ಇವಾಗಲೇ ಗಾಳಿ ಸ್ಟಾರ್ಟ್ ಆಯ್ತು ನೋಡಿ, ಮೋಡ ತುಂಬ ಜೋರಾಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವಳು ಒಳ್ಳೆ ಸ್ಕೋರ್ ಮಾಡಿದ್ದಾಳೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮನ್ವಿತಾ ಮತ್ತು ನಾನು mangalore ಗೆ ಹೊರಟಿದ್ದೇವೆ. ಸ್ವಲ್ಪ ಕೆಲಸ ಇದೆ, ಹಾಗೆಯೇ ಅವಳದ್ದು ರಿಸಲ್ಟ್ ಕೂಡ ಬಂತು ನೋಡಿ. ಮನ್ವಿತಾ ಕೂಡ ಇವಾಗ ರೆಡಿಯಾಗಿದ್ದಾಳೆ, ನಾವು ಇಬ್ಬರು ಕೂಡ ಹೋಗ್ತೇವೆ. ಹಾಗೆಯೇ ಅವಳದು ಕಾಲೇಜಲ್ಲಿ ಅಡ್ಮಿಷನ್ ಇದೆ ಮತ್ತು ಯೂನಿಫಾರ್ಮ್ ಸ್ಟಿಚ್ ಮಾಡಲಿಕ್ಕಿದೆ. ಒಳ್ಳೆ ರಿಸಲ್ಟ್ ಬಂದಿದೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ಅವಳು ಒಳ್ಳೆ ಸ್ಕೋರ್ ಮಾಡಿದ್ದಾಳೆ. ಹಾಗೆ ಎಲ್ಲರಿಗೂ thank you so much. ನಿಮ್ಮೆಲ್ಲರ ಬ್ಲೆಸ್ಸಿಂಗಿಂದ ಒಳ್ಳೆ ರಿಸಲ್ಟ್ ಬಂದಿದೆ ಅವಳಿಗೆ. ಹಾಗೆ ಇನ್ನು ಅಡ್ಮಿಷನ್ ಆಗಬೇಕು, ಯೂನಿಫಾರ್ಮ್ ಆಗಬೇಕು, ಅದೆಲ್ಲ ಕೆಲಸ ಇದೆ. ಹಾಗೆ ಎಲ್ಲರಿಗೂ thank you so much ನಿಮ್ಮೆಲ್ಲರ ಆಶೀರ್ವಾದಕ್ಕೆ. ಹಾಗೆ ಇವಾಗ ಬೇಗನೆ ಹೋಗಿ ಬರ್ತೇವೆ. ಇಲ್ಲಿ ನಾವು ಯೂನಿಫಾರ್ಮ್ ಸ್ಟಿಚ್ ಮಾಡಲಿಕ್ಕೆ ಬಂದಿದ್ದೇವೆ ರೇಮಂಡ್ಸಿಗೆ. ಕಾಲೇಜಿನಿಂದ ಇಲ್ಲಿಗೆ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಇವಾಗ ಯೂನಿಫಾರ್ಮ್ ಸ್ಟಿಚ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಯೂನಿಫಾರ್ಮನ್ನು ಸ್ಟಿಚ್ ಮಾಡಲಿಕ್ಕೆ ಕೊಟ್ಟಾದಮೇಲೆ ಇಲ್ಲಿ ಝೂಡಿಯೋಕ್ಕೆ ನಾವು ಹೋಗ್ತಾ ಇದ್ದೇವೆ. ಮನ್ವಿತಳಿಗೆ ಸ್ವಲ್ಪ ಡ್ರೆಸ್ ತಗೊಳ್ಳಿಕ್ಕಿತ್ತು, ಹಾಗಾಗಿ ಝೂಡಿಯೋಕ್ಕೆ ಹೋಗಿ ನೋಡೋಣ ಅಂಥೇಳಿ ನಾವಿಬ್ಬರು ಕೂಡ ಹೋದೆವು. ಆದರೆ ಅಲ್ಲಿ ಅವಳಿಗೆ ಸರಿಯಾದ್ದು ಒಂದು ಕೂಡ ಸಿಗಲಿಲ್ಲ. ಮತ್ತು ಸ್ವಲ್ಪ ಸುತ್ತಾಡಿಕೊಂಡು ಎಲ್ಲವನ್ನು ನೋಡಿಕೊಂಡು ಒಂದೆರಡು ಬೇರೆ ಐಟಮ್ಸ್ ಎಲ್ಲ ತಗೊಂಡು ನಾವು ಬಂದೆವು. ಅಲ್ಲಿ ನನಗೆ subscriber ಕೂಡ ಸಿಕ್ಕಿದರು, ಅವರು ಬಂದು ಮಾತಾಡಿದರು. ತುಂಬ ಖುಷಿಯಾಯಿತು, ಅವರಾಗಿ ಗುರ್ತ ಹಿಡಿದು ಬಂದು ಮಾತಾಡಿದ್ರಲ್ಲ ಅಂಥೇಳಿ. ನನ್ನ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ತುಂಬಾ ಧನ್ಯವಾದಗಳು ಬಂದು ಮಾತಾಡಿಸಿದ್ದಕ್ಕಾಗಿ. ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ ಇವಾಗ ಊಟಕ್ಕೆ ಅಂತೇಳಿ ಹೋಟೆಲ್ಗೆ ಬರ್ತಾ ಇದ್ದೇವೆ. ಹೋಟೆಲ್ ವಿಶ್ವಭವನಕ್ಕೆ ಬಂದಿದ್ದೇವೆ. ನೋಡಿ, ಮನ್ವಿತಾ ಕೂತ್ಕೊಂಡಿದ್ದಾಳೆ. ಅವಳಿಗೆ ವೈಟ್ ರೈಸ್, ನನಗೆ ಬಾಯ್ಲ್ಡ್ ರೈಸ್. ನೋಡಿ, ಮನ್ವಿತಳಿಗೆ ವೈಟ್ ರೈಸ್, ಇದು ಬಾಯ್ಲ್ಡ್ ರೈಸ್, ಒಂದು ಚಪಾತಿ, ಒಂದು ಎಂತ ಪಪ್ಪಡ. ಎಲ್ಲಿ ಕೂಡ ಸಿಗುವುದಿಲ್ಲ, ಈ ವಿಶ್ವಭವನದಲ್ಲಿ ಮಾತ್ರ ಸಿಗುವುದು ನೋಡಿ. ತುಂಬಾ ಟೇಸ್ಟ್ ಆಗಿದೆ ಕುಚ್ಚಲಕ್ಕಿದ್ದು ಅನ್ನ ನೋಡಿ. ಕಳೆದ ಸಾರಿ ಒಮ್ಮೆ ಬಂದಿದ್ದೆವು, ಹಾಗೆ ಮನ್ವಿತಳಿಗೆ ಇಷ್ಟ ಆಯಿತು ಇಲ್ಲಿ ಅದು ಊಟ, ಹಾಗೆ ಇವತ್ತು ಕೂಡ ಬಂದದ್ದು. ಹೇಗುಂಟಾ?
ಸ್ಥಳ ಇಲ್ಲ, ಹಾಗಾಗಿ ಹುಡಿ ಮಾಡಿ ಆಗಿದೆ. ಚಪಾತಿ ಸೂಪರ್ ಇದೆ ಪದಾರ್ಥ. ಇವಾಗ ಊಟ ಮುಗಿಸಿಕೊಂಡು ಸ್ವಪ್ನ ಹೌಸಿಗೆ ಹೋಗ್ತಾ ಇದ್ದೇವೆ. ಸ್ವಪ್ನ ಬುಕ್ ಹೌಸಲ್ಲಿ ಶೂಟಿಂಗ್ ಮಾಡಲಿಕ್ಕೆ ಬಿಡುವುದಿಲ್ಲ ಕಾಣಬೇಕು, ಹಾಗಾಗಿ ನಾನು ಮಾಡೋದಿಲ್ಲ. ಮನ್ವಿತಳಿಗೇನೋ ಶಾಪಿಂಗ್ ಉಂಟು ಅದರಲ್ಲಿ, ಹಾಗೆ ಮಾಡಿಕೊಂಡು ಮತ್ತೆ ನಾವು ವಾಪಸ್ ಬರ್ತೇವೆ. ಸ್ವಪ್ನಕ್ಕೆ ಹೋಗಿ ಇವಾಗ ವಾಪಸ್ ಬರ್ತಾ ಇದ್ದೇವೆ. ಒಳಗಡೆ ಏನು ನಾನು ಶೂಟಿಂಗ್ ಮಾಡಲಿಲ್ಲ, ಹಾಗೆ ಇವಾಗ ವಾಪಸ್ ಮನೆಗೆ ಹೋಗುದು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವತ್ತು ಬೆಳಿಗ್ಗೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ mangalore ಗೆ ಹೋಗಿ ಬಂದ ಮೇಲೆ ಮತ್ತೆ ವೀಡಿಯೋವನ್ನು ಮಾಡಿರಲಿಲ್ಲ. ನಿನ್ನೆ mangalore ಗೆ ಹೋಗಿ ಹೋದ ಕೆಲಸ ಎಲ್ಲ ಆಯಿತು, ಅಡ್ಮಿಷನ್ ಆಯಿತು, ಅದೇ ರೀತಿ ಯೂನಿಫಾರ್ಮ್ ಸ್ಟಿಚ್ ಮಾಡಿ ಆಯಿತು, ಸ್ವಲ್ಪ ಶಾಪಿಂಗ್ ಕೂಡ ಆಯಿತು. ಹಾಗೆ ಎಲ್ಲವನ್ನು ಮುಗಿಸ್ಕೊಂಡು ಸಾಯಂಕಾಲದ ಹೊತ್ತು ಮನೆಗೆ ಬಂದೆವು. ಹಾಗೆ ಆಮೇಲೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಹಾಗೆ ಆ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವಾಗ ಬೆಳಗ್ಗಿಂದಲೇ ತುಂಬ ಜೋರು ಮೋಡ ಆಗಿದೆ. ಬೆಳಗ್ಗೆದ್ದು ಕೆಲವೆಲ್ಲ ಕೆಲಸ ಆಯಿತು, ಬ್ರೇಕ್ಫಾಸ್ಟ್ ಆಯಿತು, ಅದೇ ರೀತಿ ಹಾಲು ಕರೆದು ಡೈರಿಗೆ ಕೊಂಡೋಗಿ ಕೊಟ್ಟಾಯಿತು. ಇನ್ನು ಬೇಗನೆ ತೋಟಕ್ಕೆ ಹೋಗಿ ಹುಲ್ಲು ಕೊಯ್ದುಕೊಂಡು ಬರಬೇಕು. ಇವಾಗಲೇ ಗಾಳಿ ಸ್ಟಾರ್ಟ್ ಆಯಿತು ನೋಡಿ, ಮೋಡ ತುಂಬ ಜೋರಾಗಿದೆ. ಹುಲ್ಲು ಕೊಯ್ದುಕೊಂಡು ಬರ್ಲಿಕ್ಕೆ ಆಗ್ತದಾ ಇಲ್ಲೋ ಗೊತ್ತಿಲ್ಲ. ಇವಾಗ ಹೊರಟಿದ್ದೇವೆ, ಬೇಗನೆ ಹೋಗಿ ಹುಲ್ಲು ಕೊಯ್ದುಕೊಂಡು ಬರ್ತೇವೆ. ಇವಾಗ ಜಾನ್ ಮತ್ತು ನಾನಿಬ್ಬರು ಕೂಡ ತೋಟಕ್ಕೆ ಬಂದಿದ್ದೇವೆ. ಇನ್ನು ಬೇಗ ಬೇಗನೆ ಹುಲ್ಲು ಕೊಯ್ತೇವೆ. ಜಾನ್ ಅವರಿಗೆ ಇವಾಗ ಸ್ಟಾರ್ಟ್ ಮಾಡಿ ಕೂಡ ಆಯಿತು, ಯಾಕೆಂದರೆ ಮಳೆಯದ್ದು ಧೈರ್ಯ ಇಲ್ಲ, ಅಷ್ಟು ಜೋರು ಮೋಡ ಆಗಿದೆ. ಹಾಗೆ ಇನ್ನು ನಾನು ಕೂಡ ಬೇಗನೆ ಹುಲ್ಲು ಕೊಯ್ತೇನೆ. ಫಾಸ್ಟಾಗಿ ಹುಲ್ಲು ಕೊಯ್ದೆವು, ಎರಡು ಗೋಣಿ ಹುಲ್ಲಾಯಿತು. ಅಷ್ಟಾಗುವಾಗ ಮಳೆ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಮನೆಗೆ ಓಡಬೇಕು, ಕೊಡೆ ಕೂಡ ತರಲಿಲ್ಲ, ಬೇಗನೆ ಮನೆಗೆ ಹೋಗ್ತೇನೆ. ನೋಡಿ ಮಳೆ ಬರ್ತಾ ಇದೆ.
ಜಾನವರಲ್ಲಿ ಹುಲ್ಲನ್ನು ತುಂಬಿಸ್ತಾ ಇದ್ದಾರೆ. ಅದಕ್ಕೆ ಹೋಗಿ ಹುಲ್ಲನ್ನು ತಗೊಂಡು ಬಂದಾಯಿತು. ಸ್ವಲ್ಪ ಮಳೆ ಬಂತು, ಜಾಸ್ತಿ ಮಳೆ ಏನು ಬರಲಿಲ್ಲ. ಆದರೆ ಮೋಡ ಇನ್ನೂ ಹಾಗೇನೇ ಇದೆ. ಹಾಗೆ ಇನ್ನು ನಾನು ಅಡುಗೆ ಮಾಡ್ತೇನೆ. ಇವತ್ತು ಮಾವಿನ ಹಣ್ಣಿನ ಸಾರು ಮಾಡೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಮೊದಲಿಗೆ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ಮತ್ತೆ ನಾನು ಪದಾರ್ಥ ಮಾಡಿ ಆದಮೇಲೆ ಅನ್ನಕ್ಕೆ ಇಡ್ತೇನೆ. ಬನ್ನಿ ಇವಾಗ ಬೇಗನೆ ಇದಕ್ಕೆ ಬೇಕಾದ ಮಸಾಲವನ್ನು ರೆಡಿ ಮಾಡೋಣ. ನೋಡಿ, ಮಾವಿನಕಾಯಿಯ ಪದಾರ್ಥ ಮಾಡಲಿಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಹತ್ತು ಒಣಮೆಣಸು, ಐದು ಬೆಳ್ಳುಳ್ಳಿ ಎಸಳು, ಒಂದು ನೀರುಳ್ಳಿ, ಸ್ವಲ್ಪ ಸಾಸಿವೆ ತಗೊಂಡಿದ್ದೇನೆ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕಿ ಆಯಿತು. ಅರಸಿನವನ್ನು ಹಾಕಿರಲಿಲ್ಲ, ಹಾಗಾಗಿ ಇವಾಗ ಹಾಕ್ತಾ ಇದ್ದೇನೆ. ನೋಡಿ, ಇವಾಗ ಮಸಾಲ ಕೂಡ ರೆಡಿ ಆಯಿತು. ಇನ್ನು ನಾನು ಮೊದಲಿಗೆ ಮಾವಿನಕಾಯಿಯ ಸಿಪ್ಪೆ ತೆಗೆದು ಅದನ್ನು ಸ್ವಲ್ಪ ಬೇಯಿಸಲಿಕ್ಕೆ ಇಡ್ತೇನೆ. ಉಪ್ಪು ಹಾಕಿ ಬೇಯಿಸಿದರೆ ತುಂಬಾ ಒಳ್ಳೆಯದಾಗ್ತದೆ. ಮತ್ತೆ ಮಸಾಲವನ್ನು ಹಾಕೋದು. ಎಷ್ಟು ಮಾವಿನ ಹಣ್ಣಿದೆ ಇವಾಗ ಇದರ ಸಿಪ್ಪೆಯನ್ನು ತೆಗೆದು ರೆಡಿ ಮಾಡ್ತೇನೆ. ಮಾವಿನ ಹಣ್ಣಿನ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಇದನ್ನು ಬೇಯಿಸ್ತೇನೆ. ಈ ಮಾವಿನ ಹಣ್ಣನ್ನು ಮೊದಲು ಯಾಕೆ ಬೇಯಿಸುವುದಂದರೆ, ಉಪ್ಪು ಹಾಕಿ ಬೇಯಿಸಿದರೆ ತುಂಬಾ ಟೇಸ್ಟ್ ಆಗ್ತದೆ. ಮಸಾಲಕ್ಕೆ ಮಾವಿನ ಹಣ್ಣನ್ನು ಹಾಕಿದರೆ ಮಾವಿನ ಹಣ್ಣಿಗೆ ಉಪ್ಪು ಎಳ್ಕೊಳ್ಳೋದಿಲ್ಲ, ಹಾಗಾಗಿ ಈ ಥರ ಮಾಡೋದು. ಇನ್ನು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ತೇನೆ, ಆವಾಗ ಉಪ್ಪು ಚೆನ್ನಾಗಿ ಎಳ್ಕೊಳ್ತದೆ. ಮತ್ತು ಮಸಾಲವನ್ನು ಹಾಕ್ತೇನೆ. ನೋಡಿ, ಮಾವಿನ ಹಣ್ಣಿನ ಸಾರಿಗೆ ಸ್ವಲ್ಪ ಒಣ ಸಿಗಡಿ ಮೀನನ್ನು ಕೂಡ ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ತೊಳೆದು ಹಾಕ್ತೇನೆ. ನೋಡಿ, ಮಾವಿನ ಹಣ್ಣು ಬೇಯ್ತಾ ಇದೆ. ಅದಕ್ಕೆ ನಾನು ಈ ಒಣ ಸಿಗಡಿ ಮೀನನ್ನು ಹಾಕ್ತೇನೆ. ಇವಾಗ ಮಸಾಲವನ್ನು ಹಾಕ್ತೇನೆ.
Manvita ಬರೀ ತಗೊಂಡು ತಗೊಂಡು ಮುಜಿ ತಶೆತ್ತು ಅಲ್ಲ ತಶೆತ್ತು.
ನೋಡಿ, ಮಸಾಲವನ್ನು ಹಾಕಿ ಆಯಿತು. ಇನ್ನೂ ಕೂಡ ದಪ್ಪ ಇದೆ ಇದು, ಮತ್ತೆ ತಣ್ಣಗಾಗುವಾಗ ತುಂಬಾ ದಪ್ಪ ಆಗ್ತದೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ. ಮಾವಿನ ಹಣ್ಣಿನ ಪದಾರ್ಥ ರೆಡಿ ಆಯಿತು. ಇನ್ನು ಮಾವಿನ ಸೀಸನ್ ಸ್ಟಾರ್ಟ್ ಆಯಿತು. ಎಲ್ಲ ಕಡೆ ಇವಾಗ ಮಾವಿನಕಾಯಿ, ಮಾವಿನ ಹಣ್ಣು ಸಿಗ್ತದೆ. ಇನ್ನು ಶುರುವಾಯಿತು ಎಲ್ಲರ ಮನೆಯಲ್ಲೂ ಮಾವಿನ ಹಣ್ಣಿನ ವಿವಿಧ ಬಗೆಯ ಪದಾರ್ಥಗಳು.
ನೋಡಿ, ಇವಾಗ ಎಷ್ಟು ತೆಳು ಇದ್ದರೂ ಇನ್ನು ಮಧ್ಯಾಹ್ನ ಊಟ ಮಾಡಲಿಕ್ಕೆ ಆಗುವಾಗ ತುಂಬಾ ದಪ್ಪ ಆಗ್ತದೆ, ಮಾವಿನ ಹಣ್ಣು ಅಲ್ವಾ, ಹಾಗಾಗಿ. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು, ಕೆಳಗಿಡ್ತೇನೆ. ಇವಾಗ ಇದನ್ನು ಕೆಳಗಿಟ್ಟು ಅನ್ನಕ್ಕೆ ನೀರು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಮಧ್ಯಾಹ್ನದ ಪದಾರ್ಥದ ಒಂದು ಕೆಲಸ ಆಯಿತು. ಹಾಗೆಯೇ ಅಕ್ಕಿಯನ್ನು ಕೂಡ ತೊಳೆದು ಹಾಕಿ ಆಯಿತು. ಇನ್ನೊಂದು ಪಲ್ಯ ಮಾಡಲಿಕ್ಕಿದೆ, ಅದನ್ನು ಮತ್ತೆ ಮಧ್ಯಾಹ್ನ ಆಗುವಾಗ ಮಾಡ್ತೇನೆ. ಹಾಗೆಯೇ ಇವಾಗ ಸ್ವಲ್ಪ ಬಟ್ಟೆ ಒಗಿಲಿಕ್ಕಿದೆ, ಹಾಗೆಯೇ ಸ್ವಲ್ಪ ಸ್ಟಿಚ್ ಮಾಡಲಿಕ್ಕೆ ಕೂಡ ಇದೆ, ಅದನ್ನೆಲ್ಲ ಇವಾಗ ಮಾಡಬೇಕು. ಮತ್ತೆ ಮಧ್ಯಾಹ್ನ ಆಗುವಾಗ ಒಂದು ಪಲ್ಯ ಮಾಡ್ತೇನೆ. ಮಧ್ಯಾಹ್ನಕ್ಕೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಬೆಳೆದದ್ದು ಬದನೆಕಾಯಿ ಇತ್ತು ತುಂಬ, ಅದನ್ನೇ ಇವಾಗ ಈ ಥರ ಸಲಾಡ್ ಮಾಡಿದೆ. ಚಟ್ನಿ ಚಟ್ನಿ ಸಲಾಡ್ ಏನು ಹೇಳ್ಬೋದು. ಹಾಗೆ ಬೇರೆ ಯಾವುದು ಪಲ್ಯ ಮಾಡಲಿಲ್ಲ. ಹಾಗೆ ಇನ್ನು ನಾವು ಊಟ ಮಾಡೋದು.
Who want to sell chapati?
ನೋಡಿ, ಬೆಳಿಗ್ಗೆ ಮಾಡುವಾಗ ತೆಳುವಾಗಿತ್ತು, ಇವಾಗ ನೋಡಿ ಎಷ್ಟು ದಪ್ಪಾಗಿದೆ. ಇವತ್ತಂತೂ ಭರ್ಜರಿ ಊಟ ಮಾವಿನ ಹಣ್ಣಿನ ಪದಾರ್ಥದೊಂದಿಗೆ. ಮಾವಿನ ಹಣ್ಣಿನ ಪದಾರ್ಥ ಇದ್ದರೆ ಎಷ್ಟು ಕೂಡ ಊಟ ಮಾಡ್ಬೋದು. ನೋಡಿ, ಮಾವಿನ ಹಣ್ಣಿನ ಪದಾರ್ಥದೊಂದಿಗೆ ಚಪಾತಿಯನ್ನು ತಿನ್ನುವುದು.
ಹೌದು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.